ये भी याद रखे वो कि वो भी चूड़ियां पहने हुए नहीं हैं, ये याद रखिए। उनके पास भी एटम बम है, ये याद रखिए।
ये कांग्रेस के नेताओं के, इंडी गठबंधन के नेताओं के कैसे कैसे बयान आ रहे हैं। कहते हैं कि Pakistan ने चूड़ियां नहीं पहनी है। अरे भाई पहना देंगे।
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೇಶದಲ್ಲಿ ಎಲೆಕ್ಷನ್ ಹವಾ ಜೋರಾಗಿ ಇದೆ. ಇದೇ ಸಂದರ್ಭದಲ್ಲಿ POK ಇಶ್ಯೂ ಕೂಡ ಬಹಳ ಸದ್ದು ಮಾಡ್ತಾ ಇದೆ. POK ಭಾರತಕ್ಕೆ ಸೇರ್ಪಡೆ ಆಗ್ಬೇಕು, ಭಾರತದ ಅವಿಭಾಜ್ಯ ಅಂಗ ಅಂತ ಭಾರತ ಯಾವಾಗಲಿಂದನೂ ಹೇಳ್ತಾನೆ ಇದೆ. ಇದೀಗ POKಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯನ್ನು ನೋಡ್ತಾ ಇದ್ರೆ POK ಭಾರತಕ್ಕೆ ಸೇರ್ಪಡೆ ಆಗೋದಕ್ಕೆ ಹೆಚ್ಚು ದೂರ ಇಲ್ಲ, ಆದಷ್ಟು ಬೇಗ POK ಭಾರತಕ್ಕೆ ಸೇರ್ಪಡೆ ಆಗುತ್ತೆ ಅನ್ನುವಂತಹ ಒಂದು ಸಣ್ಣ ಕುರುಪು ಕಾಣಿಸ್ತಾ ಇದೆ. ಅಷ್ಟಕ್ಕೂ ಈಗ POKಯಲ್ಲಿ ಏನಾಗ್ತಾ ಇದೆ ನೋಡೋಣ. ಸ್ನೇಹಿತರೆ, Pakistan ವು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಕ್ರಮವಾಗಿ ಆಕ್ರಮಿಸಿಕೊಂಡಿರುವಂತಹ ಕಾಶ್ಮೀರದ ಭಾಗಗಳನ್ನ Pakistan ಆಕ್ಯುಪೈಡ್ ಕಾಶ್ಮೀರ್ ಅಂತ ಕರೆಯಲಾಗ್ತದೆ. Pakistan ವು POKಯನ್ನ ಎರಡು ಭಾಗಗಳಾಗಿ ವಿಂಗಡಿಸಿದೆ. ಒಂದು ಆಜಾದ್ ಕಾಶ್ಮೀರ್ ಹಾಗೂ ಮತ್ತೊಂದು ಗಿಲ್ಗಿಟ್ ಬಲ್ಟಿಸ್ತಾನ್. Pakistan ಆಕ್ರಮಿತ ಕಾಶ್ಮೀರದ ಜನಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತರ ಪ್ರಕಾರ ಸುಮಾರು ಐವತ್ತೆರಡು ಲಕ್ಷ ಇತ್ತು. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಈಗ ದಂಗೆ ಭುಗಿಲೆದಿದೆ. ಅಲ್ಲಿಯ ಜನ ಭಾರತ ಜೊತೆಗೆ ವಿಲೀನವಾಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇನ್ನು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಗೊಳಿಸಿದ ನಂತರ ಈಗ ಭಾರತೀಯ ಜನರು ಪಾಕ್ ಆಕ್ರಮಿತ ಕಾಶ್ಮೀರವನ್ನ ವಶಪಡಿಸಿಕೊಳ್ಳುವಂತೆ ಭಾರತ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಯುದ್ಧ ರಕ್ತಪಾತವಿಲ್ಲದೆ ಪಾಕ್ ಆಕ್ರಮಿತ ಕಾಶ್ಮೀರ ಶೀಘ್ರದಲ್ಲಿಯೇ ಭಾರತಕ್ಕೆ ಮರು ಸೇರ್ಪಡೆಯಾಗುತ್ತೆ ಎಂಬ ಬಿಜೆಪಿ ನಾಯಕರ ಆತ್ಮವಿಶ್ವಾಸದ ಮಾತುಗಳ ನಡುವೆಯೇ POKಯಲ್ಲಿ ಭಾರತದ ಧ್ವಜ ಹಾರಾಡ್ತಾ ಇದೆ. ಹಣದುಬ್ಬರ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ವಿದ್ಯುತ್ ಕಡಿತ ಸೇರಿದಂತೆ ಹತ್ತಾರು ಸಮಸ್ಯೆಗಳ ವಿರುದ್ಧ ತಿರುಗಿ ಬಿದ್ದಿರುವಂತಹ ಸ್ಥಳೀಯರು Pakistan ಸೇನೆ ಹಾಗೂ ಪೊಲೀಸರ ವಿರುದ್ಧ ಬೃಹತ್ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಮೀರ್ಪುರ್ ಜಿಲ್ಲೆಯ ಸ್ಕಿರ್ಮಿಶ್ನಲ್ಲಿ ನಡೆದಂತಹ ಪ್ರತಿಭಟನೆಯ ವೇಳೆ ಹಿಂಸಾಚಾರ ಭುಗಿಲೆದ್ದ ಪರಿಣಾಮ ನೂರಾರು ಜನ ಗಾಯಗೊಂಡಿದ್ದಾರೆ. POK ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಭಾರತದ ಪರವಾಗಿ ಜೈಕಾರ ಮೊಳಗಿದೆ. ಇನ್ನು ಪ್ರತಿಭಟನೆಯ ವೇಳೆ ಜನರು ಭಾರತದ ಧ್ವಜವನ್ನು ಹಿಡಿದಂತಹ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಇನ್ನು ಸ್ನೇಹಿತರೆ, ಪಾಕ್ ಆಕ್ರಮಿತ ಕಾಶ್ಮೀರದ ಹುಂಜಾ, ಗಿಲ್ಗಿಟ್, ಶಕ್ಸಗಾಮ್, ರಕ್ಸಾಮ್, ಬಲ್ಟಿಸ್ತಾನ ಪ್ರದೇಶವನ್ನ Pakistan ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ China ಗೆ ಹಸ್ತಾಂತರಿಸಿತು. POK ಜಿಲ್ಲೆಗಳಿಗಿಂತ ಗಿಲ್ಗಿಟ್ ಬಲ್ಟಿಸ್ತಾನದಲ್ಲಿ ಭಾರತದ ಪರ ನಿಲುವು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇನ್ನು ಕಾಂಗ್ರೆಸ್ ಮತ್ತು POK, ಕಾಂಗ್ರೆಸ್ ಮತ್ತು ಅದರ ಆಪ್ತ ಪಕ್ಷಗಳು POK ವಿಚಾರದಲ್ಲಿ Pakistan ದ ಪರ ನಿಲುವನ್ನು ಹೊಂದಿದೆ.
ಇಂಡಿ ಮೈತ್ರಿಕೂಟದ ನಾಯಕ ಫಾರೂಕ್ ಅಬ್ದುಲ್ಲಾ ಭಾರತ POK ವಿಚಾರಕ್ಕೆ ಹೋದ್ರೆ Pakistan ಕೈಗೇನು ಬಳೆಯನ್ನು ತೊಟ್ಟಿಲ್ಲ ಅಂತ ಅಂದಿದ್ರು. ಇದನ್ನ ಬೆಂಬಲಿಸಿದಂತಹ ಕೈ ನಾಯಕ ಅಥವಾ ಕಾಂಗ್ರೆಸ್ ನಾಯಕ Manishankar Aiyyar ಕೂಡ Pakistan ವನ್ನ ಭಾರತ ಗೌರವಿಸದೇ ಇದ್ರೆ ಅಣು ಬಾಂಬ್ ಬೀಳಬಹುದು ಅಂತ ಎಚ್ಚರಿಸಿದ್ರು. ಇದಕ್ಕೆ ನಮ್ಮ ದೇಶದ ಪ್ರಧಾನ ಮಂತ್ರಿ ಮೋದಿ ಹಾಗೆ ಅಮಿತ್ ಶಾ ಹಾಗೆ ಜೈಶಂಕರ್ ಇವ್ರು ಯಾರು ಸುಮ್ಮನೆ ಬಿಟ್ಟಿಲ್ಲ. ಅವರು ಬಾಂಬ್ ಹಾಕೋ ತನಕ ನಾವೇನು ಸುಮ್ಮನೆ ನೋಡಲ್ಲ, ಹಾಗೆ ಅವರೇನು ಕೈಗೆ ಬಳೆಯನ್ನ ಹಾಕಿಲ್ಲ ಅಂತ ಹೇಳಿದ್ರೆ ನಾವು ಬಳೆಯನ್ನ ತೊಡಸ್ತೀವಿ ಅಂತ ಹೇಳಿ ಪ್ರಧಾನಿ ಮೋದಿ ಅವ್ರು ಹೇಳಿದ್ದಾರೆ. ಇನ್ನು ಯೋಗಿ ಆದಿತ್ಯನಾಥ್ ಏನ್ ಹೇಳಿದಾರೆ ಅಂತಂದ್ರೆ, ನಮ್ಮ ಬಳಿ ಇರುವಂತಹ ಅಣು ಬಾಂಬನ್ನ ನಾವೇನು ಫ್ರಿಡ್ಜ್ ಅಲ್ಲಿ ಇಡೋಕೆ ಇಟ್ಟಿರೋದಾ ಅಂತ ಹೇಳಿ Pakistan ದ ಪರ ಹೇಳಿಕೆ ಕೊಟ್ಟವರಿಗೆ ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ये लोग इतने डरे हुए हैं, इतने डरे हुए हैं, इनको रात में सपने में भी Pakistan का परमाणु बम दिखाई देता है। अब ऐसी पार्टियां, ऐसे नेता जिनको रात में भी सोते सोते Pakistan का परमाणु बम दिखाई दे, क्या इनको देश दे सकते हैं क्या? ऐसे लोगों को देश दे सकते हैं क्या? ये कांग्रेस के नेताओं के, इंडी गठबंधन के नेताओं के कैसे कैसे बयान आ रहे हैं। कहते हैं कि Pakistan ने चूड़ियां नहीं पहनी है। अरे भाई पहना देंगे। अब उनको आटा भी चाहिए, उनके पास बिजली भी नहीं है। अब हमें मालूम नहीं है कि उनके पास चूड़ियां भी नहीं है।
ಇನ್ನು ಪ್ರಧಾನಿ Narendra Modi, ಕೇಂದ್ರ ಸಚಿವರಾದ ರಾಜನಾಥ್ ಸಿಂಗ್, ಅಮಿತ್ ಶಾ, ಜೈಶಂಕರ್ ಕೆಲ ದಿನಗಳಿಂದ POK ತಾನಾಗಿಯೇ ಭಾರತಕ್ಕೆ ಸೇರ್ಪಡೆ ಆಗುತ್ತೆ ಅಂತ ಹೇಳ್ಕೊಂಡೇ ಬರ್ತಾ ಇದ್ದಾರೆ. Pakistan ದ ಆಡಳಿತಕ್ಕೆ ಬೇಸತ್ತು ಅಲ್ಲಿನ ಜನರೇ ಭಾರತದತ್ತ ಒಲವನ್ನು ತೋರಿದ್ದಾರೆ. ಭಾರತ ಯುದ್ಧವನ್ನೇ ಮಾಡದೆ POK ಕೈವಶ ಮಾಡಿಕೊಳ್ಳುವ ದಿನ ದೂರದಲ್ಲಿಲ್ಲ ಅಂತ ಬಿಜೆಪಿ ನಾಯಕರು ವಿಶ್ವಾಸದಲ್ಲಿದ್ದಾರೆ. ಹೀಗಾಗಿ ಕೆಲವೇ ವರ್ಷಗಳಲ್ಲಿ POK ಭಾರತದೊಂದಿಗೆ ಸೇರಿದ್ರು ಕೂಡ ಅಚ್ಚರಿ ಇಲ್ಲ ಎಂಬಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಇದೀಗ POK ಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ. ಭಾರತದೊಂದಿಗೆ ಸೇರ್ಪಡೆಗೊಳ್ಳಲು ಯಾಕೆ ಅಷ್ಟೊಂದು ಹಾತೊರಿತಾ ಇದೆ ನೋಡೋಣ. ಸ್ನೇಹಿತರೆ, ಪಾಕ್ನಲ್ಲಿ ರಾಜಕೀಯ ಅನಿಶ್ಚಿತತೆ ತುಂಬಾ ಇದೆ. ಯಾವಾಗ ಯಾವ ಅಧಿಕಾರಿ ಜೈಲು ಸೇರ್ತಾನೋ, ಯಾವ ಅಧಿಕಾರಿ ಜೈಲಿನಿಂದ ಹೊರಗೆ ಬರ್ತಾನೋ, ಸೇನೆ ಏನ್ ಮಾಡುತ್ತೋ ಒಂದು ಗೊತ್ತಾಗಲ್ಲ. ಇನ್ನು China ದಿಂದ ಪಡೆದಿರುವಂತಹ ಸಾಲ Pakistan ದ ಕುತ್ತಿಗೆಯನ್ನ ಹಿಚ್ಚುತ್ತಾ ಇದೆ. ಅಮೆರಿಕ, ಬ್ರಿಟನ್ನ ಆರ್ಥಿಕ ನೆರವಿಗೆ ಸಮಸ್ಯೆ ಆಗ್ತಾ ಇದೆ. ಇನ್ನು ಭಯೋತ್ಪಾದನೆ ವಿಚಾರದಲ್ಲಿ ಜಾಗತಿಕ ವಿರೋಧ ಉಂಟಾಗ್ತಾ ಇದೆ. ಭಾರತ ವಿರೋಧಿ ನಿಲುವಿನಿಂದ ವಿಶ್ವದಲ್ಲೇ ಮೂಲೆ ಗುಂಪಾಗ್ತಾ ಇದೆ. ಯಾಕಂದ್ರೆ ಭಾರತದ ಪವರ್ ಈಗ ಬೇರೆಯದೇ ಲೆವೆಲ್ ಅಲ್ಲಿದೆ.
ಇನ್ನು POK ಈಗ ಹೇಗಿದೆ, ಅಲ್ಲಿನ ಬೆಳವಣಿಗೆ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, POK ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಪಾಕ್ ಸರ್ಕಾರದಿಂದ ನಿರ್ಲಕ್ಷ್ಯಕ್ಕೀಡಾಗಿದೆ. ಸರಿಯಾದ ಅಭಿವೃದ್ಧಿ ಮಾಡ್ತಾ ಇಲ್ಲ. POK ಜಿಲ್ಲೆಗಳಲ್ಲಿ ಮೂಲಸೌಕರ್ಯ ಇಲ್ಲ, ಕುಡಿಯುವ ನೀರು, ರಸ್ತೆ ಸೌಲಭ್ಯ ಇಲ್ಲ. ಬಡತನದಿಂದ ಜನರು ಬೇಸತ್ತಿದ್ದಾರೆ. ಇನ್ನು ಇತ್ತೀಚೆಗೆ ಹಣದುಬ್ಬರ ಹೆಚ್ಚಾಗ್ತಾ ಇದೆ. ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಇಲ್ಲಿ ವಸ್ತುಗಳ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅಂತ ಅಂದ್ರೆ, ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ, ಒಂದು ಕೆಜಿ ಗೋಧಿ ಹಿಟ್ಟು ಬೆಲೆ ಎಂಟುನೂರು ರೂಪಾಯಿ, ಒಂದ್ ಲೀಟರ್ ಹಾಲಿನ ದರ ಇನ್ನೂರ ಹತ್ತು ರೂಪಾಯಿ. ಒನ್ ಜಿ ಬಿ ಇಂಟರ್ನೆಟ್ ನಾವು ದಿನಕ್ಕೊಂದ ಖರ್ಚು ಮಾಡ್ತೀವಲ್ಲ, ಆ ಒನ್ ಜಿ ಬಿ ಇಂಟರ್ನೆಟ್ ಒಂದು ಸಾವಿರದ ಐನೂರು ರೂಪಾಯಿ. ಒಂದು ಕೆಜಿ ಚಿಕನ್ಗೆ ಎಷ್ಟು ಗೊತ್ತಾ? ಒಂದ್ ಸಾವಿರ ರೂಪಾಯಿ. ಒಂದ್ ಕೆಜಿ ಬಾಳೆಹಣ್ಣಿಗೆ ಇನ್ನೂರು ರೂಪಾಯಿ. ಅಂದ್ರೆ ಪಾಕ್ ತುಂಬಾ ದುಬಾರಿ ಆಗಿದೆ. ಆದ್ರೆ ನಮ್ಮ ಕಾಶ್ಮೀರ ಹೇಗಿದೆ ಗೊತ್ತಾ? ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ಬಳಿಕ ಶಾಂತವಾಗಿದೆ. ಭಯೋತ್ಪಾದನೆ ಕೃತ್ಯ ತುಂಬಾ ಕಡಿಮೆ ಆಗಿದೆ. ಗನ್ ಕಲ್ಲು ಹಿಡಿಯುವಂತಹ ಕೈಗಳಿಗೆ ಈಗ ಉದ್ಯೋಗ ಸಿಕ್ಕಿದೆ. ಶಾಲಾ ಕಾಲೇಜುಗಳು ತುಂಬಿ ತುಳುಕ್ತಾ ಇವೆ. ಅಭಿವೃದ್ಧಿ ಜಾಸ್ತಿ ಆಗ್ತಾ ಇದೆ. ಆರ್ಥಿಕತೆಯಲ್ಲೂ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಮೂಲಸೌಕರ್ಯ, ಪ್ರವಾಸೋದ್ಯಮ ಪ್ರಗತಿಯನ್ನ ಕಾಣ್ತಾ ಇದೆ. ಜನರ ಜೀವನ ಮಟ್ಟ ಸುಧಾರಣೆಯಾಗಿದೆ. ಇನ್ನು ಕಾಶ್ಮೀರದಲ್ಲಿ ಆದಂತಹ ಬೆಳವಣಿಗೆಯನ್ನ ನೋಡಿ, ಅಭಿವೃದ್ಧಿಯನ್ನ ನೋಡಿ POK ಜನರಿಗೆ ನಾವು ಕೂಡ ಭಾರತಕ್ಕೆ ಸೇರ್ಬೇಕು ಅನ್ನುವಂತಹ ಆಸೆ ಹೆಚ್ಚಾಗ್ತಾ ಇದೆ. ಇದು ತಪ್ಪಲ್ಲ ಸ್ನೇಹಿತರೆ. ಆದ್ರೆ POK ಭಾರತಕ್ಕೆ ಸೇರೋದು ಅಷ್ಟೊಂದು ಈಸಿ ಆಗಿದ್ಯಾ? ಇದಕ್ಕೆ Pakistan ಸುಮ್ಮನೆ ಬಿಟ್ಬಿಡುತ್ತಾ? ಇನ್ನು Pakistan ದ ಕುಚಿಕ್ಕು ಅಥವಾ Pakistan ವನ್ನ ಸಮಸ್ಯೆಯ ಸುಳಿಗೆ ಸಿಲುಕಿಸ್ತಾನೇ ಇರುವಂತಹ China ಸುಮ್ಮನೆ ಬಿಟ್ಬಿಡುತ್ತಾ? ಹಾಗೆ International ಲೆವೆಲ್ ಅಲ್ಲಿ ಇದಕ್ಕೆ ಯಾವೆಲ್ಲ ಅಭಿಪ್ರಾಯಗಳು ವ್ಯಕ್ತವಾಗಬಹುದು ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯ ಏನ್ ಸ್ನೇಹಿತರೆ? POK ನಮ್ಮ ಭಾರತಕ್ಕೆ ಸೇರ್ಪಡೆ ಆಗ್ಬೇಕಾ? ಅದು ಇಷ್ಟೊಂದು ಈಸಿಯಾಗಿ ಸೇರ್ಪಡೆ ಆಗಬಹುದಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.